ಇದ್ಯಾಕೆ ಇಲ್ಲಿ ಕೂತಿದೆಯಲ್ಲ?
ಏಯ್, ಸರಿ ಕಣ ಹಾಕಿ ನೀವೇ ಕೊಟ್ಟೆ ಗಿಟ್ಕೆ ತೊಳ್ದೆ ಯಾಕೋ ಸಾಕಾದಂಗಾಯ್ತು, ಅದಕ್ಕೆ ಕೂತ್ಕೊಂಡೆ ಕಣ್ರಿ.
ಅಲಕಲೆ ಹೋಟ್ಲಲ್ಲಿ ಭಂಗ ಮಾಡ್ಬೇಕಾಯ್ತದೆ ಅಂದ್ಬಿಟ್ಟು ಹಿಂಗೆ ಕದ್ದಾಡ್ತೀಯಲ್ಲ ನೀನು, ಸರಿ ನೀನು ಬುದ್ಧಿ ಕಲ್ತಿರೋದು.
ಒದ್ದಾಡ್ತಾ ಇದ್ದಾನ ನಾನು ಕೆಲಸ ಮಾಡಕ್ ಒದ್ದಾಡಣ? ಇದೊಳೆ ಸರಿ ಆಯ್ತಲ್ಲ, ಮತ್ತೆ ಬರೀವ್ರಿ ಬಂದ್ಬಿಟ್ಟು ಹೊಸವ ಕಟ್ಟಾಕ್ಬಿಟ್ಟು ಕೊಟ್ಟಿಗೆ ಗಿಟ್ಕೆ ತೊಳ್ದೊಟ್ಟು ಬರೀವ್ರಿ ನೀವು. ಆ ಎತ್ತಾಗೆ ಅಂತ ಸಾಯ ನಾನು ಒಬ್ಳು ಎತ್ತಾಗೆ ಅಂತ ಸಾಯ ನನ್ನ ಮನ್ಸಲ್ವ ದೈವ ನಾನು ಏನ್ ಬತ್ ಬತ್ತ ವಯಸ್ಸು ಬಂದದ ನನಗೆ? ಏನ್ ಹಿಂಗ ಆಡ್ತಾ ಇದೀನಿ ನೀನು? ಇದೊಳೆ ಸರಿ ಬಿಡು, ನಿಂದೊಳೆ ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದೀಯೇ. ಅದೇನೋ ಅಂದಂಗಾಯ್ತು.
ಹೋಗು ಹೋಗು, ನಿಮ್ಮಂಥ ಬಡ್ಡಿ ಕಟ್ಕೊಂಡು ನಾವು ನಡ್ಸೋದೇ ಹೋಟ್ಲ. ಬೇಡ ಅಂತ ಹೇಳ್ಬಿಡು, ಮಾರಾಕ್ಲಿ. ಹೊಸ ಪಾಸ ಕಡೆ ನೋಡ್ಕೊ ಕೂತ್ಕೊಂಡ್ರೆ ಅಲ್ಲಿ ಹೋಟ್ಲು ಮುಚ್ಚಬೇಕಾಯ್ತದೆ.
ನನ್ಗೇನ್ ಹೇಳ್ತಾ ಇದೀನಿ ನೀನು? ಹೋಗಿ ಹೇಳೋಗ್ ನಿಮ್ಮ ಅವನ್ಗೆ, ಹೋಗಿ ಹೇಳೋಗಪ್ಪ ನೀನ್ ನಿಮ್ಮ ಅವನ್ಗೆ. ನನ್ಗೇನ್ ಹೇಳಿಯ ನೀನು? ನನ್ಗೇನ್ ಹೇಳಿಯ ನೀನು? ಇದೊಳೆ ತೀಟ ಜಗಳ ಚೆನ್ನಾಯ್ತಲ್ಲ ನಿಂದೊಳೆ ತೀಟ ಜಗಳ. ಪರವಾಗಿಲ್ಲ, ನೀನು ಒಳ್ಳೆ ಚೆನ್ನಾಗ್ ಆಡ್ತೀರಿ ನೀವೇ. ಅಲ್ಲ, ಇದೇನ್ ಹಿಂಗ್ ಆಡಿರಿ ನೀವು? ಈಗ ನಾವೇನ್ ಏನ್ ಕೂತಿದ್ದ ನಾನು ಈಗ? ಓಹೋ, ಒಂದ್ಗಳಿಗೂ ಕುತ್ಕೊಳ್ಳೋದು ನೋಡಿದ್ರೆ ನಿನ್ಗೆ ಹೊಟ್ಟೆ ಉರ್ದು ಹತ್ಕೊಬಿಡ್ತದೆ. ಸಣ್ಣ ಮುಟ್ಟು ಸಾಕಾಗದ್ ನೋಡಿದ್ರೆ ಹೊಟ್ಟೆ ಹೊಡಿಯಕ್ಕಿಲ್ಲ ನಿನ್ಗೆ. ಒಂದ್ಗಳು ಕೂತ್ಕೊಬಿಟ್ರೆ ಹೊಟ್ಟೆ ಉರಿ ಬಂದ್ಬಿಡ್ತದೆ ನಿನ್ಗೆ. ನಾನು ಈಗ ತಾನೇ ಇಲ್ಲಿ ಯಾಕೋ ಕಡೆ ಪಂಪ್ ಸೆಟ್ಟಲ್ಲಿ ನೀರು ಬರ್ತಾ ಇಲ್ಲ. ನಾನು ಅಲ್ಲಿ ಬೋರ್ವೆಲ್ಲಿಂದ ಹೊತ್ಕೊಬಂದು ಹೊತ್ಕೊಬಂದು ಕೊಟ್ಟಿಗೆ ತೊಳಿತಾ ಕುಂತೀನಿ. ಸಾಕಾದಂಗ ಆಯ್ತಲ್ಲ ಅನ್ಬಿಟ್ಟು ಒಂದ್ಗಳು ಕೂತ್ಕೊಳ್ಳೋಕೆ ಅಂತ ಬಂದ್ರೆ ನೋಡು ಹೆಂಗ್ ತೀಟೆ ಜಗಳ ತೆಗಿತಾ ಇದೀಯ ಅಂತ. ಹೇಳೋಗು ನಿಮ್ಮ ಅವ್ವನ್ಗೆ ಸಮರ ಹಾಕು ಅಂತ. ನನಗೇನು ಹೇಳಿಯ ನೀನು? ನಾನು ಹೇಳು ಕೇಳದ ನಿಮ್ಮವ್ವ? ಇದೊಳೆ ಸರಿ ಆಯ್ತಪ್ಪ ನಿಮ್ದೊಳೆಯ. ಐ, ಇದೇ ಅದೇನೋ ಅಂತೀರ ಅಂತಂಗ ಆಯ್ತು.
ಹೋಗೋಗು, ನಿನ್ನಂಥ ಬಡ್ಡಿರ ಮನೇಲಿದ್ರೆ ಉದ್ಧಾರ ಆಯ್ತದೆ ಮನೆ ಕತೆ. ಏನು ಸಾಯ್ತಾಳೆ ಹೆಣ ಸಾಯಂಗೆ? ಏನು ಏನು ಯಾರು ಮಾಡಬಾರ್ದು ಮಾಡಿ ಭಗವ ನೀನು. ಅಲ್ಲಿ ನಾನೇ ಎಲ್ಲಾಕು ನಾನೇ ಸಾಯ್ಬೇಕು. ಮೊದಲೆಲ್ಲ ಈರುಳ್ಳಿ ಗಿರುಳ್ಳಿ ಕುಯ್ಕೊಂಡು ಅಚ್ಚುಕಟ್ಟಾಗಿ ಯಾರು ಮಾಡ್ಕೊಬೈತಿದ್ಲು. ಇದೊಂದು ನ್ಯಾವ ಅನ್ಕೊಳ್ಳೋದು, ಇಲ್ಲಿ ಬಂದು ಬಂದು ಕೂತ್ಕೊಳ್ಳೋದು ತೋಟತಾವು. ಹೊಸ ನೋಡ್ತೀನಿ, ಅದು ನೋಡ್ತೀನಿ, ಇದು ನೋಡ್ತೀನಿ ಅಂದ್ಬಿಟ್ಟು.
ಇದೊಳೆ ಸರಿ ಆಯ್ತಲ್ಲ ನಿಮ್ದೊಳೆ. ಇದೇನು ಹಿಂಗೆ ಮಾತಾಡ್ತಿದ್ರಿ ನೀವು? ಸುಮ್ ಕೂತಿದ್ದ ನಾನು ಹೋಗಿ ನೋಡಕಲ್ ಕೊಟ್ಟಿಗೆ ಎಲ್ಲಾನು ಏನು ಉಚ್ಕೊಂಡು ಕೂತಿತ್ತು ಕೊಟ್ಟಿಗೆ ಈ ತರ್ಗಿಸ್ಕೊಂಡು ಎಲ್ಲ ತೊಳೆದು ಬಳ್ದು ಇದು ಮಾಡೀನಿ. ಅಯ್ಯಪ್ಪ ದೇವ್ರೇ ಭಗವಂತ, ಏನು ಮಾಡಿದ್ರು ಅಷ್ಟೇ ಕಂತ ಹೋಗು. ಹಂಗನು ನಿಮ್ಮ ಅವನಿಗೆ ಮಾರಾಕಿ ಅಂತ ಆಯ್ಕಿರಕತ್ ನನಗೆ. ಅಲ್ಲ, ಏನು ನಮ್ನಿ ಹೆಂಗೆ ಯಾಕೆ ಹಿಂಗೆ ಸಾಯ್ಸಿರಿ ನನಗೆ? ಓಂತವಲ್ಲ ಎದಾಳ್ಬೇಕು, ಎದ್ದಿ ಬೀದಿ ಕಸ ತೊಡ್ದು ಮಾಡಿ ಮುಟ್ಟಿ ಎಲ್ಲ ನಾನು ನಡಿಪತ್ನು ಮಾಡಬೇಕು ನಾನು. ಈಗ ಬರೀ ವಾಷಿಂಗ್ ಮಿಷಿನ್ ಕೆಟ್ಟೋಗದೆ. ಬಟ್ಟೆ ನೆನೆ ದಿವಸ ಒಂದು ಏರ್ ಬಿದ್ದಿದ್ದು. ಹೋಗಿ ನಾ 3 ಗಂಟೆಗೆ ಹೋಗಿ 6 ಗಂಟೆ ಗಂಟು ಅಕ್ಕ ಬಂದೀವಿ. ಏನು ಕುಂತಿದ್ದಾನೆ ನಾನು? ಕೂತಿದ್ದಾನೆ ಹೇಳು. ಒಳ್ಳೆ ಸರಿಯಾಗಿ ಮಾಡ್ತೀರಿ ಕಂದ್ ಬಿಡಿ ನೀವೇ.
ಬಟ್ಟೆ ಬರೀ ಹಾಕೊಂಡು ಇರು, ಮುಚ್ಚಾಕ್ಬಿಡ್ತೀನಿ. ಬೇಡ ಬಿಡು. ಹಾಳಾದ ಬಡ್ಡೆದ ನಾನು ನಿನ್ನ ಮಾತು ಕಟ್ಕೊಂಡು ಪಟೇಲಪ್ಪನ ಮನೆ ತಗೊಂಡು ನಾನು ಅದೇ ತಪ್ಪು ಮಾಡಿದ್ದು ಕತೆ. ಯಾವ್ದು ಒಂದಿಲ್ಲ ಅಂದಿದ್ರೆ ಇಷ್ಟಕ್ಕೆ ಎಷ್ಟೋ ದಿವಸ ಆಗೋದು ಮುಚ್ಚಿ ನಾನು. ಅದೇ ನನ್ನ ಅಪ್ಪನಿಗೆ ನಾನೇ ಬಂದಿಲ್ಲ ಮಾಡೋಕ್ಕೆ.
ಇದೊಳ್ಳೆ ಸರಿ ಆಯ್ತಲ್ಲ ಮಾಡ್ದಾರ ಇರೋಗು ಮರೆಯ, ನನ್ಗೇನ್ ಮರೆಯ? ಇದೇನು ಹೇಳ್ತಾ ಇದೀನಿ ನೀನು ನನ್ಗೆ ನೀನು ಅಂತ? ನನ್ಗೇನು ಹೇಳ್ತಾ ಇದೀನಿ ನೀನು ಅಂತ ನಾನು ಹೇಳ್ತಾ ಇರೋದು ನಿಮ್ಗೆ? ಏನು ಹೇಳಿದ್ರು ಅರ್ಥ ಆಯ್ತವ ನಿಮ್ಗೆ? ಓ, ಇದೊಳ್ಳೆ ಸರಿ ನಾನು ಕುಂತಿದ್ದಾನ ಒಟ್ಟೋರ್ದಲ್ಲಿ ನಿಮ್ಗೆ ನೋಡಿ ಕುತ್ಕೊಂಡು ತಿಂತವಳಲ್ಲ ಅಂತ. ನಾನು ಕುತ್ಕೊಂಡಿರಕತ್ತ ಹೋಗು ಉಣ್ಣ ಒಂದು ಮುದ್ದೆ ಇಟ್ಕೆ ನಾನು ಸಾಕಾದಂಗೆ ಬೇಕಾದಂಗೆ ಮಾಡ್ತೇನೆ ಕೆಲ್ಸ್ಬೇಕಂತೆ. ನಿಮ್ಮ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ ನಾವು. ಅರೆ, ನಾವು ಒಂದ್ ದಿವಸ ಕುತ್ಕೊಳ್ದಂಗೆ ಒಂದ್ ದಿವಸ ಎಲ್ಲೂ ಹೋಗ್ದಂಗೆ ಬರ್ದಂಗೆ ನಾವೇ ಮಾಡ್ತೇನೆ ಕಣಪ್ಪ. ಎಂದ ಲೋಟ ಎಂದ ತಟ್ಟೆ ತೊಳಿತೇನೆ ನಾನುವೇ. ಏನೋ ನಿನ್ನ ಹಂಗೆ ಕುಣ್ಸಿಲ್ಲ ನೀನು?
ಸರಿ, ನೀವು ಒಳ್ಳೆ ಚೆನ್ನಾಗಿ ಆಡ್ತೀರಿ ನೀವು. ಓ, ಹಂಗ ಅನ್ನೋಗಿ ನಿಮ್ಮ ಅವ್ವನ್ಗೆ ಮಾರಾಕು ಅಂತ.
ಇನ್ನೇ 2 ದಿವಸ ಬಂದು ಕೊಟ್ಟಿಗೆ ಪಟ್ಕೆ ತೊಳೆದಿಲ್ಲ ಅಂದ್ರೆ ಅವಳೇ ಬರಕ್ತಾಳಪ್ಪ. ಹ್ಞೂ, ಮಾಡೋರಂದ್ರೆ ಮಾಡ್ಕೊಳ್ಳಿ ಅನ್ಕೊಂಡು ಸುಮ್ಕಿರೋದು. ಓ, ನೀನೇ ಬರಬೇಡ ನೀನು ಒಂದು 2 ದಿವಸ.
ಹ್ಞೂ, ಮನೇಲಿ ಜಗಳ ಆಡ್ಕೊಂಡು ಜಗಳ ತಕೊಂಡ್ ಕೂತ್ಕೊತೀನಿ. ಜಗಳ ತಕೊಂಡು ಕೂತ್ಕೊತೀನಿ ಕಣಪ್ಪ, ಚಂದ ಅಲ್ವಾ ಜಗಳ ಆಡ್ಕೊಂಡು ಕೂತ್ಕೊಳಕ್ ಮನೇಲಿ ಲಕ್ಷಣ. ಆಡ್ತೀನಿ ಅಗ್ಲ ಅಕ್ಕ ಪಕ್ಕದವರು ಉಗಿಬೇಡ ಕ್ಯಾಕೋಸ್ ಮಕ್ಕೆ ಉಗಿಸ್ಕೊತಾ ಕೂತ್ಕೊತೀನಿ ನಾನು. ಇದೊಳೆ ಸರಿ ಅಪ್ಪ, ನಿಮ್ದೊಳೆ ಅವಳೆ ಚೆನ್ನಾಗಿ ಹೇಳ್ತಾ ಇದೀರಿ ನೀವೇ, ಪರವಾಗಿಲ್ಲ. ಅಯ್ಯ ಹೋಗಿ ಸುಮ್ಮನೆ ಬಾಯಿ ಮುಚ್ಕೊಂಡು. ನಾನು ಮಾಡಿನಿ ಕಣ, ಏನು ಮಾಡ್ದಾನೆ ಕೂತಿಲ್ಲ ಕತೆ, ಇಲ್ಲುವೇ ಬಂಗಾರ ಕತೆ.
ಓ, ಹೋಗು ಹೋಗು, ನಿಮ್ಮಂಥ ಬಡ್ಡೆ ಕಟ್ಕೊಂಡು ನಾವು ಮಾಡಕ್ಕೆ ಹೋಯ್ತೀವಲ್ಲ, ನಮಗೆ ಬುದ್ಧಿಲ್ಲ ಕತೆ. ತೆಗಿದಾರ ಇರಲಿ ಹೋಗು. ನಂಗೇನು ನ್ಯಾನೆ ದಿಸ್ಲು ಇದೆ ಯಾವ ಥರ ಆಡ್ಕೊಂಡು ಮಧ್ಯಾಹ್ನಕ್ಕೆ ಬಂದ್ಬಿಟ್ಲು. ಓ, ಇದೊಳೆ ಸರಿ ಕಂತಾಕು, ಸಾಯ್ತೀನಿ ಒಬ್ನೇ.
ಓ, ಇನ್ನೇನು ನಾನು ಎತ್ತಗೆಂತ ಸಾಯನ ಇದಕ್ಕೆ ಹಿಂಗೆ ಹೊಟ್ಟೆ ಉಸಿ ಮರ ನಿನ್ನ ಎತ್ತಗೆಂತ ಸಾಯನ. ಇಲ್ಲಿ ಮನೇಲೇ ಮಾಡೋಣ, ಇಲ್ಲಿ ಹೊಲ್ ತೋಟಕ್ಕೆ ಬರೋಣ, ಅಲ್ಲಿಗೋ ಬರೋಣ. ಅತ್ತೆ ಎದ್ದಿ ನಾನು ತೋಟ ತಕ್ ಬರಕ್ ಬರ್ತಿದ್ದೆ. ಹೋಗಿ ಮೊದ್ಲಲ್ಲಿ ಈಗ ನೆನೆ ಮನೆ ಎಲ್ಲ ತೊಳ್ದಿಲ್ಲ, ಕೊಟ್ಟಿಗೆ ಹೋಗಿ ತೊಳೆಯೋಗು ಅನ್ಕೊಂಡು ಕಳಿಸ್ತು. ಈಗ ಇಲ್ಲ ಕಣತ್ತೆ, ನಾನು ಹೋಯ್ಕಿಲ್ಲ ಅನ್ನಕ್ಕದ ಉಗಿಸ್ಕೊಳ್ಳೋಣ ಅದಕ್ಕೋಸಿಯ ನಿಮ್ಮ ಅವ್ನ ಕುಟ್ಟು ನಿಂತ್ಕೊಳ್ಳೋಣ ನಾನು ಜಗಳಕ್ಕೆ. ಅದಕ್ಕೆ ಬಂದೆ ನಾನು. ಇದಕ್ಕೆ ಹಿಂಗೆ ನಾನು ಹೊಟ್ಟೆ ಉರ್ಸಿ ನನ್ನ.
ಅದ ಅವಳೇನೋ ಹೇಳ್ತಾಳೆ, ನಿನ್ ಕೊಟ್ಟಾಳ ಖರ್ಚು ನಮ್ಮ ಕಾಸ. ಹೋಗಿ ತೊಳೆಗಿ ನೀವು ಅನ್ವೇ.
ಹ್ಞೂ, ಹಂಗನ್ಬಿಟ್ಟು ಅದೇ ಉಗಿಸ್ಕೊತೀನಿ ನಿಮ್ಮ ಅವನ ಕೈಲಿ. ಏಯ್ ಹೋಗೋಗು ಸುಮ್ಮನೆ, ನನಗೆ ನಂಗೆ ತಲೆಗೆಡ್ಸ್ಬಿಡಿ ಕಣ್ರಪ್ಪ ನಿಮಗೆ.
ಏನೀಗ ಬಂದಿ ಬರಕಿಲ್ವಾ?
ಬರ್ತೀನಿ, ಬರೋಕಿಲ್ಲ ಅಂತ ಅಂದ ನಾನು. ಬರೋಕಿಲ್ಲ ಅಂದ ಹೇಳು, ಒಂದ್ಗಳು ಸುಧಾರಿಸ್ಕೋಬೇಕು ನಾನು. ಯಾಕಂದ್ರೆ ನನಗೆ ಅದೇನು ರಕ್ತ ಗಿಕ್ತ ಕಮ್ಮಿ ಆಗಿದ್ದದ ಹೆಂಗೋ ಏನತ್ತಾಗೆ, ಸುಸ್ತು ಸುಸ್ತು ಸುಸ್ತು. ಒಂದು ದಿವಸ ಹಾಸ್ಪಿಟ್ಲಿಗೆ ಹೋಗಿ ತೋರ್ಸ್ಕೊಬರಕ್ಕೂ ನಮ್ಗೆ ನೆಮ್ಮದಿ ಇಲ್ಲ ತಗೆ.
ಓ, ತಿನ್ನೋದು ಕಮ್ಮಿ ಆಗಿದ್ದದ? ತಿನ್ನಕ್ಕೆ ಏನೂ ಇಲ್ವಾ ಹೇಳು? ಓಹ್, ಮಾತಾಡ್ತಾಳೆ ಮಾತಾ, ತಿನ್ನೋದು ತಿನ್ನೋದು ಉಣ್ಣೋದು ಉಣ್ಣೋದು, ಯಾಕೆ ರಕ್ತ ಕಮ್ಮಿ ಆದದ್ದು?
ಹೊಸಿ ಹಣ್ಣು ಹಂಪ್ಲು ಅಂತ ತಂದು ತಿಂತ ಕೂತಿದ್ದೀನಿ ನೀನು, ಹೊಸಿ ಅಲ್ಲ.
ಓ, ಯಾಕೆ ಮನೇಲಿ ಮಾದೇವ ತರ ಕಿಲ್ವಾ? ತಿನ್ನು ಬೇಡ ಅಂತ ಹೇಳಿದಾರೆ, ಇಟ್ಕೊ ಕೂತಿದ್ದಾರೆ, ನೀನು ತಿನ್ಬೇಡ ಉಣ್ಬೇಡ ಅಂತ.
ಬೇಡ ಹೋಗು, ಯಾಕೆ ತಿನ್ನೋದು ಬೇಡ ಉಣ್ಣೋದು ಬೇಡ, ಸುಮ್ಮನೆ ಅಂತ ಅಲ್ಲಿಗೆಡ್ಸ್ಬೇಡ ನೀನು. ಹೋಗಿ, ನಾನು ಬರ್ತೀನಿ. ಹೋಗಿ ಇವ್ಗಳು ಮನ್ಸು ಸಮಾಧಾನ ಮಾಡ್ಕೊ ಬರ್ತೀನಿ.
ಓ, ನಿನಗೂ ಸಮಾಧಾನ ಬೇರೆ. ಹಾಳಾದ ಬಡ್ಡಿದ, ನಾನು ಭಾಳ ತಪ್ಪು ಮಾಡ್ಕೊಬಿಟ್ಟೆ ಬಿಡು.
ಏನು ತಪ್ಪು ಮಾಡ್ಕೊಂಡೆ? ಓ, ಮೊದಲು ತಿರ್ಕೊಂಡಿದ್ದು ನಿಂತ್ಕೊಂಡಿದ್ದಲ್ಲ, ಇಸ್ಬಿಟ್ಟು ಆಡ್ಕೊಂಡು ಕುಡ್ಕೊಂಡು ಹಂಗೆ ನಿಂತ್ಕೋಬೇಕಾಗಿತ್ತಾ? ಅದೇ ಲಕ್ಷಣವಾ? ಸುಬ್ಬ ಓಲಾ ಬಾಲ ಅಂತಿದ್ರು, ಈಗ ಬಣ್ಣ ಸುಬಣ್ಣ ಅಂತಾರಲ್ಲ, ಅದು ಲಕ್ಷಣ ಕಾಯ್ತಾರ ನಿನಗೆ? ಅದು ಮಾಡಿಸ್ಬಿಟ್ಟು ನನಗೆ ಅನ್ಸ್ಬಿಟ್ನಲ್ಲ ನಾನು. ಸಂಘದಲ್ಲಿ ದುಡ್ಡು ಎತ್ಕೊಟ್ಟು ಹೋಟ್ಲು ಶುರು ಮಾಡಿ, ಅದಕ್ಕೆ ಭಾಳ ತಪ್ಪಾಗ ಹೋಗೋದು ನನಗೆ ಅಲ್ವಾ? ಹೋಗು ಸುಮ್ಮನೆ ಬಾಯಿ ಮುಚ್ಕೊಂಡು. ಒಳ ಬರುವೆ ಇಲ್ಲಿ ಜಗಳಕ್ಕೆ. ಏನು ಬಿಟ್ಟು ಬಿದ್ದಿನಲ್ಲ ನಾನು ಎಲ್ಲ ಮಾತನ್ನು ಕೇಳ್ಕೊಂಡು ಕೇಳ್ಕೊಂಡು ಕೂತ್ಕೊಳ್ಳೋಕ್ಕೆ. ನಮ್ಮ ಅವನು ಅಪ್ಪನ ಸಾಕ್ಬಿಟ್ಟು ನನ್ನ ಮಾತು ಕೇಳಕ್ಕೆ ಕಳ್ಸವ್ರೆ. ನಾಚ್ಕಿಲ್ದಾನೆ 30 ಎಕರೆ 40 ಎಕರೆ ಅನ್ಕೊಂಡು 16 ಸುಳ್ಳು ಹೇಳ್ಕೊ ಬಂದಿದ್ವು ಮುಂಡೆವು, ಮಾನ ಮರುವುದಿಲ್ಲ ಮುಂಡೆವು. ಇವತ್ತು ಹಂಗೆ ನೋಡ್ಕೋಬೇಕು. ಒಂದ್ಗಳು ಕೂತ್ಕೊಳಕ್ ನೆಮ್ಮದಿಲ್ಲ, ಒಂದು ಗಳಿಗೆ 5 ನಿಮಿಷ ಕೂತ್ಕೊಂಡು ಕಾಲ ಕಳೆಯಂಗಿಲ್ಲ ನಾವು. ಹುಟ್ಟುತ್ತಾವೆ ಸಾಯ ಗಂಟ್ಲು ಹಿಂಗೆ ಏನು ಸಾಯ್ತೀವಿ ಅಂತ ಹೇಳಿದವ ನಾವು. ಯಾಕೆ ಹೇಳ್ಬೇಕಾಗಿತ್ತು 30 40 ಎಕರೆ ಅಂತ? ಸುಳ್ಳೆ ಸುಳ್ಳು ಸುಳ್ಳು ಹೇಳ್ಬಿಟ್ಟು ಇವತ್ತು ಸಾಯ್ತಾ ಕುಂತೀವಲ್ಲ ನಾವು, ಯಾಕೆ ಸುಳ್ಳು ಹೇಳ್ಬಿಟ್ಟು ಮಾಡ್ಕೋಬೇಕಾಗಿತ್ತು? ಒಬ್ಬ ಮಗಳು ಅಂತ ನನ್ನ ಮನೇಲಿ ಎಷ್ಟು ಚೆನ್ನಾಗಿ ಮದುವೆ ಮಾಡಕ್ಕೆ ಅಂತ ಎಷ್ಟು ಇದು ಮಾಡಿದ್ರು.
ಯೋ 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 ಯೋ, ಏ ಸಾವುಕಾರಿ ಮದುವೆ ಮಾಡ್ಬಿಡಾರ ನಿಮ್ಮ ಮನೆಯವರು. ಎಮ್ಮೆ ಕೊಡ್ತೀವಿ ಅಂತ ಒಪ್ಕೊಬಿಟ್ಟು ಒಂದು ಎಮ್ಮೆ ಕೊಡಕ್ಕೆ ಕೇಕ್ತಿಲ್ಲ ಬಡ್ಡೆ ತಾವಕ್ಕೆ. ಅಪ್ಪ ದೊಡ್ಡದಾಗ ಬಡ್ಡೆದ ಒಪ್ಕೊಂಡ.
ಏಯ್, ನಮ್ಮ ಅಪ್ಪ ಸುದ್ದಿ ಏನು ಮಾತಾಡಿ ನೀನು? ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದಿಯ. ನಮ್ಮ ಅಪ್ಪ ಸುದ್ದಿ ಮಾತಾಡೋದು ನೀನು ಪರವಾಗಿಲ್ವಲ್ಲ, ಸುಮಾರಾಗಿ ಇದೆಯೇ. ನಮ್ಮ ಅವ್ವ ನಮ್ಮ ಅಪ್ಪ ಸುದ್ದಿ ಯಾಕೆ ನಿನಗೆ? ಏನು ಎಷ್ಟು ದಿವಸ ತಗೊಂಡೋಗಿ ಕೊಟ್ಟಿದ್ದಿ ನೀನು? ಏನು ತಗೊಂಡೋಗಿ ಕೊಟ್ಟಿದ್ದಿ ನೀನು ಅಂತ? ಓ ಪರವಾಗಿಲ್ಲ, ನೀನು ಸುಮಾರಾಗಿ ಮಾತಾಡೋದು ಕಲ್ತಿದೀಯೇ.
ಕೊಡ್ತಾರೆ ಯಾಕೆ ಕುರಕ್ಕೆ ತಿಳ್ಪದ ನನ್ಗೆ ಕೊಡಕ್ಕೆ ಅವ್ರಿಗೆ? ಅವ್ರಿಗೆ ನಾನು ಕೊಡೋನು? ಹೋಗು ಸುಮ್ಮನೆ ಬಾಯಿ ಮುಚ್ಕೊಡು. ಇಳಿಸ್ಬಿಟ್ಟಾರ ಮರ್ವದಿ ಎದ್ ಬಾ. ಓ.
ಬರ್ತೀನಿ ನಡಿ, ಬರಕ್ಕಿಲ್ಲ ಅಂತ ಹೇಳಿಲ್ಲಕತ್ ನಾನು. ಬರ್ತೀನಿ ನಡಿ. ಇಲ್ಲಿ ಬಂದು ಬೊಗಳಕ್ಕೆ ಬೊಗಳ ಬದಲಾಗ ಅಲ್ಲಿ ಹೋಗಿರೋ ಒಂದು ಈರುಳ್ಳಿ ಗಿರುಳ್ಳಿ ಕುಯ್ಕೊಳಕ್ಕಾಯ್ತಿತ್ತಿಲ್ಲ. ಈರುಳ್ಳಿ ಉತ್ತರ್ಸ್ಕೊಂಡು, ಸಾಂಬಾರು ಸೊಪ್ಪು ಉತ್ತರ್ಸ್ಕೊಂಡು ಯಾರು ಹದ ಮಾಡ್ಕೊಂಡಿದ್ದು ಆಯ್ತಿತ್ತಿಲ್ಲ. ನನ್ನ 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 ಅಂತ ನನ್ನ ನಿನ್ನ ಎದೆ ಮೇಲೆ ಇದ್ದಾನೆ, ನಿನ್ನ ಬುದ್ಧಿ ಮೇಲೆ ಇದ್ದಾನೆ. ಒಂದು ದಿವಸ ಎಲ್ಲಿಗೂ ಹೋಗಕ್ಕೆ ಬಿಡೋಲ್ಲ. ಅದೊಂದು ಹಿಡ್ಕೊಬಿಟ್ಟು ಅದೇ ತಪ್ಪು ಮಾಡಿದ್ದು ನಾನು. ತಿರ್ಕೊಂಡು ನಿಂತ್ಕೊಂತ ಬಿಡ್ಬೇಕಾಗಿತ್ತು. ಮಕ್ಕಳ ಕೈ ಉಗಿಸ್ಕೊ ಉಗಿಸ್ಕೊಂಡು ನಿಂತ್ಕೊ ನೀನು, ಕ್ಯಾಕ್ಬಿಟ್ಟು ಮಕ್ಳು ಉಗಿಸ್ಕೊಳಂಗೆ ಅಂದ್ಬಿಟ್ಟು ಹೇಳ್ಬೇಕಾಗಿತ್ತು ನಿನಗೆ. ಯಾಕೆ ಸರಿಯಾಗಿರೋದು ನಿನಗೆ? ನೀನು ಯಜಮಾನ ಆಗುವಂತ ಮಾಡಿದ್ನಲ್ಲ, ಅದೇ ತಪ್ಪು ಆಗಿರೋದು. ನಾನು ಕೆಟ್ಟ ಹೊಡ್ಕೊಂಡ್ಬಿಡು ಅವೆಲ್ಲ ಮಾಡಿದ್ನಲ್ಲ ಅದಕ್ಕೆ.
ಯೋ ಯೋ ಯೋ, ಏನು ಇವಳಿಂದಾನೇ ಬೆಳ್ಕರಿತೈತಿ ಇಲ್ಲಿ. ಹೋಗು ಹೋಗು, ನೆಮ್ಮದಿಗೆ ಯಾಕೋ ಕಾಲ ಕಳ್ಕೊಂಡಿದ್ದೆ, ಸಿಕ್ಸ್ಬಿಟ್ಟೆ ಇವತ್ತು. ಮಾತಾಡ್ತಾಳೆ ತಿರ್ಗವ.
ಸುಮ್ಮನೆ ಹೋಗಿ, ಸುಮ್ಮನೆ ಹೋಗ್ರಿ ಸುಮ್ಮನೆ ನೀವು. ಬಂಡಾಟಕ್ಕೆ ದುಂಡೇಟ ಅಂತ ಬಂಡಾಟದ ಮಾತು ಮಾತಾಡಬೇಡಿ ನೀವು. ಹೋಗಿ ಹೋಗಿ, ನಿಮ್ಗಳ ಕೈಲೆಲ್ಲ ಯಾವ ಮುಂಡೆ ಮಾತಾಡೋಳು ಆಯ್ತು, ನಮಗೆ ಮಾತಾಡೋಕ್ಕೆ ಕತೆ.
ಅದು ಬೊಮ್ಮಿ, ಜಾಸ್ತಿ ಮಾತಾಡ್ಬೇಡ ನೀನು. ಕಡಿನ ಕತ್ ನಿನ್ನ ಆಟಗಳೆಲ್ಲನೂ.
ಆಟ ಕಂಡಿದ್ದಿ? ಏನು ಕಂಡಿದ್ದೀ ನೀನು? ಏಯ್, ಬರಕ್ಕೆಲ್ಲ ಹೋಗೋದು ಏನು ಮಾಡ್ಕೊಂಡು ಮಾಡ್ಕೋಗ್ ನೀನು. ಬರಕ್ಕೆಲ್ಲ ಹೋಗು. ಇದೊಳ ಸರಿ ಕಣ ನಿಂದು. ಇದೇನಿದು ಇದೇನಿದು ಅಂತ? ಓ, ಇದೊಳ ಸರಿ ಆಯ್ತಲ್ಲ, ಪರವಾಗಿಲ್ಲ.
ಬರ್ದವ್ರು ಪರವಾಗಿಲ್ಲ ಬಿಡು, ನಾನು ಕಲಿಸ್ತೀನಿ ನಿನ್ಗೆ. ಹೆಂಗೆ ಕಲಿಸ್ಬೇಕು ಅಂತ ನಂಗೂ ಗೊತ್ತುಕಂತೆ.
ಏನ್ ಕಲ್ಸಿಯ ನೀನು? ಕಲಿಸ್ತೀಯ? ಹೋಗ್ ಕಲ್ಸೋಗು, ಯಾರು ಕಲ್ಸಿ ನನಗೇನು ಹೇಳಿ?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.